ಹಲೋ, ನಮಸ್ಕಾರ ಎಲ್ಲರಿಗೂ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ಖಾರದ್ದು ಶಂಕರಪಾಳೆ ಹೇಗೆ ಮಾಡೋದು, ಏನೇನು ಬೇಕು ಅಂತ ನೋಡೋಣವಾ. ಇವಾಗ ನೋಡಿರಿ, ನಾನಿಲ್ಲಿ ಎಣ್ಣೆ, ಎಳ್ಳು, ಓಂಕಾಳು, ಉಪ್ಪು, ಜೀರಿಗೆ, ಕಸ್ತೂರಿ ಮೆಂತೆ, ಹಸಿ ಖಾರ, ಎರಡು ಲೋಟ ಮೈದಾ ಹಿಟ್ಟು. ಈಗ ಒಂದು ಪರಾತ ತೊಗೊಂಡ್ಬಿಟ್ಟು ಪರಾತಕ್ಕೆ ಎರಡು ಲೋಟ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಆ ಮೈದಾ ಹಿಟ್ಟಿಗೆ ನಾವು ತೊಗೊಂಡಂಥ ಓಂಕಾಳನ್ನ ತಿಕ್ಕಿ ಹಾಕ್ಕೊಳ್ಳೋಣ. ಹಾಗೆ ಜೀರಿಗೆ, ಎಳ್ಳು, ನೀವು ಬಿಳಿ ವರ ಹಾಕ್ಕೋಬೋದು, ಕರಿನ ವರ ಹಾಕ್ಕೋಬೋದು ಎಳ್ಳನ್ನ. ಕಸ್ತೂರಿ ಮೆಂತ್ಯನ ಕಡ್ಡಿ ಪಡ್ಡಿ ಇದ್ದಿದ್ದನ್ನು ತೆಗೆದ್ಬಿಟ್ಟು ಸ್ವಲ್ಪ ಸಣ್ಣ ಗುಜ್ಜಿ ಹಾಕ್ಕೊಳ್ಳೋಣ. ಆಮೇಲೆ ಹಸಿ ಖಾರ, ನಾವು ಹಸಿ ಖಾರ ರುಬ್ಬಿಟ್ಕೊಂಡ್ಬಿಟ್ಟಿರ್ತೀವಿ. ರುಚಿಗೆ ತಕ್ಕಷ್ಟು ಉಪ್ಪು. ಹಸಿ ಖಾರ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೇವಲ್ಲ, ಎದಕ್ಕಾರ ಬೇಕಂದ ತಕ್ಕೊಂಡು ಹಾಕ್ಕೊತೇವೆ. ಈಗ ಒಂದು ಸ್ವಲ್ಪ ಉಂಡೆ ಮಾಡಿಬಿಟ್ಟು ಎಣ್ಣೆ ಕಾಸಕ್ಕಿಟ್ಟಿದ್ದೆ, ಆಗಲ್ಲಿ ತೊಗೊಂಡಿದ್ದೆ ಎಣ್ಣೆನ. ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಬಿಡೋಣ. ಎಣ್ಣೆ ಭಾಳ ಬಿಸಿ ಇರ್ತೈತೆ, ಹಗುರಾಗಲಿ ಪಳ್ಳಾಗಲಿ ಅಂತ. ನೀವು ಬೆಣ್ಣೆನಾದರೂ ಹಾಕ್ಕೋಬೋದು, ತುಪ್ಪನಾದರೂ ಹಾಕ್ಕೋಬೋದು, ಇಲ್ಲ ಡಾಲ್ಡ ಹಾಕ್ಕೋಬೋದು, ಯಾವುದಾದ್ರೂ ಹಾಕ್ಕೋಬೋದು. ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ಪೂನ್ ತೊಗೊಂಡು ಎಲ್ಲ ಚೆನ್ನಾಗಿ ಕೈ ಆಡಿಸ್ಕೊಂಬಿಟ್ಟು ತಣ್ಣಗಾಗ್ಬೇಕದು. ಸ್ವಲ್ಪ ತಣ್ಣಗಾಯ್ತು ಅಂದ್ರೆ ಕೈಲೇ ಎಲ್ಲನೂ ಏಕ್ ಮಾಡ್ಕೊಳ್ಳೋಣ. ಏಕ್ ಮಾಡಿಕೊಂಡು ಈಗ ನೋಡಿರಿ, ನಾವು ಎಲ್ಲ ಒಂದು ಹಿಟ್ಟು ನಾವು ಹಾಕಿದ ಐಟಮ್ ಎಲ್ಲವೂ ಸಮ ಆಗ್ಬೇಕಲ್ವ, ಒಂದಕ್ಕೊಂದು ಅಂಟ್ಕೋಬೇಕು, ಎಣ್ಣೆ ಹಾಕಿರೋದು ಹತ್ಕೋಬೇಕು. ಆ ಥರ ಎಲ್ಲ ನೀಟಾಗಿ ಕಲಸ್ಕೊಂಡು ಮುಷ್ಟಿ ಕಟ್ಟಿದರೆ ಹಿಂಗೆ ಉಂಡೆ ಆಗಬೇಕು. ಹೊಡೆದ್ರೆ ಪಳ ಪಳ ಮತ್ತು ಮೊದಲನೇ ಥರ ಹಿಟ್ಟು ಥರ ಆಗಬೇಕು. ಆ ಥರ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕು. ಇದನ್ನು ಚೆನ್ನಾಗಿ ಅನ್ನಿಸ್ತವೆ ಟೀ ಜೊತೆಗೆ. ಮೊಮ್ಮಕ್ಕಳಿಗೆಲ್ಲ ರಜಕ್ಕೆ ಬಂದಾವಲ್ಲ, ಏನಾರ ಕೇಳ್ತಾನೆ ಇರ್ತಾವೆ. ನೋಡಿರಿ, ಈ ಥರ ನಾದ್ಕೊಂಡಿದ್ದೀನಿ ನಾನು. ಈಗ ಇದನ್ನು ಒಂದು ಹದಿನೈದು ನಿಮಿಷ ಬಿಟ್ಬಿಡೋಣ, ಮುಚ್ಚಿ ಒಂದು ಮೇಲೆ ಏನರ ಮುಚ್ಚಿ ಹದಿನೈದು ನಿಮಿಷ ಇಡೋಣ. ನೋಡಿರಿ, ನಂಗೆ ಒಂದು ಹದಿನೈದು ನಿಮಿಷ ಆಗೈತೆ. ಹದಿನೈದು ಇಪ್ಪತ್ತು ನಿಮಿಷ ಆದಮೇಲೆ ತಕ್ಕೊಂಡು ಮತ್ತೊಂದು ಸ್ವಲ್ಪ ಮಿದ್ಕೊಂಡು ನಾನು ಎರಡು ಭಾಗ ಮಾಡಿಕೊಂಡು ಒಂದು ಭಾಗ ಲಟ್ಟಿಸ್ತಾ ಇದ್ದೀನಿ. ಎಲ್ಲ ದೊಡ್ಡದಾಗಿ ಚಪಾತಿ ಲಟ್ಟಿಸ್ಕೋಬೇಕು ಇದನ್ನು.
ನೋಡಿರಿ, ನಾನು ಇಷ್ಟು ಹಿಂಗೆ ಲಟ್ಟಿಸ್ಕೊಂಡಿದ್ದೀನಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೀವು ಉದ್ದಾರ ಕಟ್ ಮಾಡ್ಕೋಬೋದು, ದೊಡ್ಡವು ಸಣ್ಣವು ನಿಮ್ಗೆ ಯಾವ ಥರ ಆಗ್ತಾವೆ ಆ ಥರ ಕಟ್ ಮಾಡ್ಕೊಳ್ರಿ. ನಾನು ಹಿಂಗೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಲೆ ಮೇಲೆ ಒಂದು ಬಾಣಲೆ ಇಟ್ಟು ಕರೆದಿದ್ದ ಎಣ್ಣೆ ಇತ್ತು, ಸ್ವೀಟ್ ಶಂಕರಪಾಳೆ ಮಾಡಿದ್ನಲ್ವ, ಅದರಲ್ಲೇ ಈಗ ಖಾರ ಶಂಕರಪಾಳೆ ಕರಿತಾಯಿದ್ದೀನಿ. ಹೀಗಾಗಿ ಎಣ್ಣೆ ಕೆಂಪಗಾಗೈತೆ. ಈಗ ಅದೆಷ್ಟು ಹಿಡಿಸುತ್ತೋ ಅಷ್ಟು ಹಾಕ್ಕೊಳ್ಳೋಣ. ತೀರ ಜಾಸ್ತಿನೂ ಹಾಕಬಾರ್ದು, ಯಾಕಂದರೆ ಕುದಿಯೋಕಿದು ಸರಿ ಹೋಗಲ್ಲ. ಜೋರಾಗಿ ಎಣ್ಣೆ, ಚೆನ್ನಾಗಿ ಎಣ್ಣೆ ಕಾದಿರಬೇಕು, ಆದರೆ ಉರಿ ಮೀಡಿಯಮ್ ಇಡಬೇಕು, ಕಡಿಮೆ ಉರಿ ಇಡಬೇಕು. ಇಟ್ಕೊಂಬಿಟ್ಟು ನೋಡಿರಿ ಎಷ್ಟು ಸಖತ್ತಾಗಿ ಬಂದಿದ್ದಾವಲ್ವ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ ನಮಸ್ಕಾರ.